ಒಂದರಿಂದ ಎಂಟನೇ ತರಗತಿವರೆಗೆ ಓದ್ತಾ ಇರುವ ಇನ್ನೂರ ಐವತ್ಮೂರು ಶಾಲಾ ಮಕ್ಕಳಿಗೆ ಶಾಶ್ವತ ಕಲಿಕೆಗೆ ಇಲ್ಲ ಶಾಲಾ ಕೊಠಡಿ. ಶಾಲೆಗೆ ಕೊಠಡಿ ನೀಡುವಂತೆ ಗ್ರಾಮಸ್ಥರ ಒತ್ತಾಯ. ಎಷ್ಟಿದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನರೆಬೆಂಚಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಕೊಠಡಿಗಳು ಶಿಥಿಲ ವ್ಯವಸ್ಥೆಗೆ ತಲುಪಿದ್ದು, ಶಾಲಾ ಶಿಕ್ಷಕರು ಮಕ್ಕಳನ್ನ ಹೊರಗಡೆ ಕೂರಿಸಿ ಪಾಠ ಮಾಡುವಂತಹ ಪರಿಸ್ಥಿತಿ ನೆರೆಬೆಂಚಿನ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೀತಾ ಇದೆ. ಶಾಲೆಯ ಎಲ್ಲ ಕೊಠಡಿಗಳು ಶಿಥಿಲಗೊಂಡಿದ್ರೂ ಕೂಡ ಮಕ್ಕಳು ಕುಳಿತುಕೊಳ್ಳುವ ಶಾಲೆಯ ಎಲ್ಲ ನೆಲಕ್ಕೆ ಹಾಕಿದ ಪಾಟಿ ಕಲ್ಲುಗಳು ಕಿತ್ತುಕೊಂಡು ಹೋಗಿದ್ದು ಮಕ್ಕಳ ಕಲಿಕೆಗೆ ಬಹಳ ತೊಂದರೆಯಾಗ್ತಿದೆ. ಆದರೆ ಮಕ್ಕಳು ನೆಮ್ಮದಿಯಿಂದ ಶಿಕ್ಷಕರು ಹೇಳಿದ ಪಾಠ ಕಲಿಬೇಕು ಎಂದ್ರೆ ಕುಳಿತುಕೊಳ್ಳಲು ಜಾಗವಿಲ್ಲದ ಕಾರಣ ಹೊರಗಡೆ ಕುಳಿತು ಕಲಿಬೇಕಾದ ಪರಿಸ್ಥಿತಿ ನೆರೆಬೆಂಚಿ ಗ್ರಾಮದ ಶಾಲಾ ಮಕ್ಕಳಿಗೆ ಬಂದೊದಗಿದೆ. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಯೋಜನೆಯಲ್ಲಿ ಎರಡು ಶಾಲೆ ಕೊಠಡಿಗಳು ಮಂಜೂರಾದರೂ ಸಹ ಶಾಲಾ ಕೊಠಡಿಗಳು ಯಾಕೆ ನಿರ್ಮಾಣವಾಗ್ತಿಲ್ಲ? ತಾಲೂಕಿನ ನೆರೆಬೆಂಚಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಳೆದ ಎರಡು ವರ್ಷದ ಹಿಂದೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಯೋಜನೆ ಅಡಿಯಲ್ಲಿ ಎರಡು ಶಾಲೆ ಕೊಠಡಿಗಳು ನಿರ್ಮಾಣ ಮಾಡಲು ಮಂಜೂರು ಮಾಡಲಾಗಿದೆ. ಆದರೆ ಇದುವರೆಗೂ ಶಾಲಾ ಕೊಠಡಿಗಳು ನಿರ್ಮಾಣವಾಗಿಲ್ಲ ಯಾಕೆ ಎಂದು ಪ್ರಶ್ನೆ ಮಾಡಿದ್ದು, ಇದಕ್ಕೆ ಎಸ್ಡಿಎಂಸಿ ಸದಸ್ಯರು ಮತ್ತು ನೆರೆಬೆಂಚಿ ಗ್ರಾಮದ ಗ್ರಾಮಸ್ಥರು ಜನಪ್ರತಿನಿಧಿಗಳ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ಕೆಂಡಮಂಡಲವಾಗಿದ್ದಾರೆ. ಶಿಥಿಲ ವ್ಯವಸ್ಥೆಯಲ್ಲಿ ಇರುವ ಶಾಲೆಯಲ್ಲಿ ಹಾವುಗಳು ಮತ್ತು ಚೇಳುಗಳು ಪ್ರತ್ಯಕ್ಷ. ಅಳಲನ್ನ ತೋಡಿಕೊಂಡ ಶಾಲಾ ಮಕ್ಕಳು. ನಮ್ಮ ಶಾಲೆಯಲ್ಲಿ ಎಲ್ಲ ಕೊಠಡಿಗಳು ಮಳೆ ಬಂದ್ರೆ ಸೋರ್ತವೆ ಮತ್ತು ಎಲ್ಲ ಶಾಲೆಯ ಕೊಠಡಿಗಳು ಬಿರುಕು ಬಿಟ್ಟಿದ್ದು, ನೆಲದ ಬಂಡೆಗಳು ಎಲ್ಲವೂ ಕಿತ್ತು ಹೋಗಿದ್ದು, ಎಲ್ಲವೂ ಬಂಡೆಗಳು ಒಡೆದು ಹಾಳಾಗಿವೆ. ಕುಳಿತುಕೊಳ್ಳಲು ಜಾಗವಿಲ್ಲದೆ ನಾವುಗಳು ಶಿಕ್ಷಕರು ಹೇಳಿದ ಪಾಠವನ್ನ ಕಲಿಯಲು ಪರದಾಡುವಂತಹ ಸ್ಥಿತಿ ನಮಗೆ ಬಂದಿದೆ. ಇದನ್ನ ಶಾಸಕರು ಮತ್ತು ಅಧಿಕಾರಿಗಳು ಪರಿಹರಿಸದಿದ್ರೆ ಮುಂದಿನ ದಿನಮಾನದಲ್ಲಿ ಬೀದಿಗೆ ನಿಂತು ಹೋರಾಟ ಮಾಡಬೇಕಾಗುತ್ತದೆ ಎಂದು ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶಾಸಕರು ಎಲ್ಲವನ್ನ ಮರೆತು ಈ ಶಾಲೆಯ ಮಕ್ಕಳಿಗೆ ಮೊದಲು ಶಾಲಾ ಕೊಠಡಿ ನಿರ್ಮಾಣ ಮಾಡಬೇಕಿದೆ. ಈಗಾಗಲೇ ಎಲ್ಲ ಶಾಲಾ ಕೊಠಡಿಗಳು ಶಿಥಿಲ ವ್ಯವಸ್ಥೆ ತಲುಪಿದ್ದು, ಯಾವ ಸಮಯದಲ್ಲಾದರೂ ಕೂಡ ಶಾಲೆಯ ಗೋಡೆಗಳು ಬೀಳ್ತವೆ. ಇನ್ನು ಅದಕ್ಕಾಗಿ ಶಾಸಕರು ಎಲ್ಲ ಶಾಲಾ ಕೊಠಡಿಯನ್ನ ನಿರ್ಮಾಣ ಮಾಡಲು ಮುಂದಾಗಬೇಕು ಮತ್ತು ಕಲಿಕೆಗೆ ಸಹಕಾರಿಯಾಗಬೇಕಿದೆ ಎಂದು ಹೆಸರು ಹೇಳಿದ ಕೆಲ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇನ್ನು ಒಂದರಿಂದ ಎಂಟನೇ ತರಗತಿಯವರೆಗೆ ಓದ್ತಾ ಇರುವ ಇನ್ನೂರ ಐವತ್ಮೂರು ಶಾಲಾ ಮಕ್ಕಳಿಗೆ ಶಾಶ್ವತ ಕಲಿಕೆಗೆ ಇಲ್ಲ ಶಾಲಾ ಕೊಠಡಿ. ಒಂದು ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕೆ ಕಲಿಯಲು ಮತ್ತು ಬಿಸಿಯೂಟದ ಕೊಠಡಿ ಕೂಡ ಶಿಥಿಲಾವಸ್ಥೆಗೆ ತಲುಪಿದ್ದು, ಮಕ್ಕಳ ಕಲಿಕೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಅಧಿಕಾರಿಗಳು ಮುಂದಾಗಬೇಕಿದೆ.
ರಾಮನಗೌಡ ಗೌಡ್ರ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಊರಿನ ಎಲ್ಲಾ ಶಾಲೆಯ ಕೊಠಡಿಗಳು ಬಿರುಕು ಬಿಟ್ಟಿದ್ದು, ಎಲ್ಲಾ ಶಾಲಾ ಕೊಠಡಿಗಳು ಬೀಳುವ ಹಂತದಲ್ಲಿದ್ದು, ಮಕ್ಕಳಿಗೆ ಕಲಿಯಲು ಕೊಠಡಿಗಳು ಇಲ್ಲದ ಕಾರಣ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಶಾಲಾ ಕೊಠಡಿ ಕೊಟ್ಟು ನಿರ್ಮಾಣ ಮಾಡಲು ಮುಂದಾಗಿ ಮಕ್ಕಳ ಕಲಿಕೆಗೆ ಸಹಕಾರಿ ಆಗಬೇಕಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಲೋಕೇಶ್ ಆದಂತಹ ನೋಡಲ್ ಅಧಿಕಾರಿ ಕುಷ್ಟಗಿ ಇವರು ಕೂಡ ಶಾಲಾ ಕೊಠಡಿ ನೀಡುವಂತೆ ಶಾಸಕರ ಗಮನಕ್ಕೆ ತರಲಾಗಿದೆ ಮತ್ತು ನಾವು ಕೂಡ ನಮ್ಮ ಇಲಾಖೆ ಹಂತದಲ್ಲಿ ಪರಿಶೀಲನೆ ಮಾಡಲಾಗಿದೆ. ನಮ್ಮ ಗಮನಕ್ಕೆ ಇದ್ದು ಶಾಲಾ ಕೊಠಡಿಗೆ ಸಂಬಂಧಿಸಿದ ಇಲಾಖೆಯ ಗಮನಕ್ಕೆ ತರಲಾಗಿದೆ. ಆದರೆ ಮುಂದಿನ ಹಂತದಲ್ಲಿ ಶಾಲಾ ಕೊಠಡಿ ನಿರ್ಮಾಣ ಮಾಡಲು ಮೇಲಧಿಕಾರಿಗಳ ಗಮನಕ್ಕೆ ತಂದು ಮಕ್ಕಳ ಕಲಿಕೆಗೆ ಶ್ರಮಿಸಲಾಗುತ್ತೆ ಎಂದರು. ಇನ್ನು ಉಮಾದೇವಿ ಅವರು ಬಸಾಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಷ್ಟಗಿ ಈಗಾಗಲೇ ಉತ್ತಮವಾಗಿರುವ ಕೊಠಡಿಯಲ್ಲಿ ಬೋಧನೆ ಮಾಡಲು ಮುಖ್ಯ ಶಿಕ್ಷಕರಿಗೆ ತಿಳಿಸಲಾಗಿದೆ ಮತ್ತು ಈಗಾಗಲೇ ತಾಲೂಕಿನ ಕೆಲವು ಶಾಲೆಗಳು ಶಿಥಿಲಗೊಂಡಿವೆ. ಶಾಸಕರ ಗಮನಕ್ಕೆ ತರಲಾಗಿದ್ದು, ಶಾಸಕರು ಅನುದಾನ ನೀಡಿದರೆ ಕೊಠಡಿಗಳು ನಿರ್ಮಾಣವಾಗುತ್ತೆ, ಮಕ್ಕಳು ಕಲಿಕೆ ಕಲಿಯಲು ಉತ್ತಮವಾಗುತ್ತದೆ. ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕಿ ವಿದ್ಯಾ ಕಂಪಾಪುರ ಮಠ ಅವರು ಈಗಾಗಲೇ ಎರಡು ವರ್ಷದ ಹಿಂದೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಯೋಜನೆಯಲ್ಲಿ ಎರಡು ಶಾಲಾ ಕೊಠಡಿ ನಿರ್ಮಾಣ ಮಾಡಲಾಗುವುದು ಎಂದು ಆದೇಶ ನೀಡಲಾಗಿತ್ತು. ಆದರೆ ಇದುವರೆಗೂ ಒಂದು ಕೊಠಡಿ ಕೂಡ ನಿರ್ಮಾಣವಾಗಿಲ್ಲ. ಆದರೆ ಈಗ ಎಲ್ಲ ಎಂಟು ಶಾಲಾ ಕೊಠಡಿಗಳು ಬಿರುಕು ಬಿಟ್ಟು ಬೀಳುವ ಹಂತದಲ್ಲಿದೆ. ಈಗಾಗಲೇ ಕೆಲ ತರಗತಿಗಳನ್ನ ಕೂಡಿಸಿ ಅಲ್ಪ ಸ್ವಲ್ಪ ಉತ್ತಮವಾಗಿರುವ ಕೊಠಡಿಯಲ್ಲಿ ಕಲಿಕೆಯನ್ನ ಮಾಡಲಾಗ್ತಿದೆ ಎಂದು ಹೇಳಿದ್ದಾರೆ. Bureau report Pavadappa Chaudki, N K S T V four, Kushtagi.
ಗ್ರಾಮ ಪಂಚಾಯತಿ ಅದು ನೆರೆಬೆಂಚಿ ಗ್ರಾಮದ ನಿವಾಸಿಯಾಗಿದ್ದು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದು, ಈಗ ನಮ್ಮೂರ ಒಂದು ಸ್ಕೂಲುಗಳು ಏನಪ್ಪ ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ಬಿಲ್ಡಿಂಗ್ಸ್ಗಳು ಆಗಬೇಕು. ಜೊತೆಗೆ ಭಾಳ ಬಿಲ್ಡಿಂಗ್ಗಳು ಶಿಥಿಲೀಕರಣಗೊಂಡವು. ಅವು ಪಾಟಿಕಲ್ ನೆಲದ ನೆಲ ಹಾಸಿರ್ಬೋದು, ಆಮೇಲೆ ಕೆಲವೊಂದಿಷ್ಟು ಬಿರುಕುಗಳು ಗಟ್ಟಿ ಬಿದ್ದಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಕಡೆ ನಮ್ಗೆ ನಮ್ಮ ಊರಿನ ಕಡೆಗೆ ಗಮನ ಹರಿಸಿ ಊರಾಗೂ ವರ್ಕ್ ವರ್ಕ್ ಮಾಡಿದ್ದಾರೆ. ಆದರೂ ಕೂಡ ಸ್ಕೂಲ್ ಬಗ್ಗೆ ಒಂದಿಷ್ಟು ಕಾಳಜಿ ವಹಿಸಿ ಹೆಚ್ಚಿನ ಬಿಲ್ಡಿಂಗ್ಗಳನ್ನು ಹಾಕೋದಕ್ಕೆ ಮತ್ತು ಕೆಲವೊಂದು ಇವು ಶಿಥಿಲಗೊಂಡಿರ್ತಕ್ಕಂಥ
ಶಾಲಾ ಶಾಲಾ ಕೊಠಡಿ
ಕಟ್ಟಡಗಳನ್ನು, ಶಾಲಾ ಕೊಠಡಿಗಳನ್ನು
ಡೆಮಾಲಿಷ್ ಮಾಡಿ ಹೊಸ ಹೊಸ
ಅವನ್ನ ಡೆಮಾಲಿಷ್ ಮಾಡಿ ಒಳ್ಳೆ ಹೊಸ ಬಿಲ್ಡಿಂಗ್ಗಳನ್ನು ಹಾಕೋದ್ರ ಜೊತೆಗೆ ಕೆಲವೊಂದಿಷ್ಟು ಸರಿಪಡಿಸ್ತಕ್ಕಂಥವು ಇದ್ದು ಕೂಡ ಅವು ಅವನು ಕೂಡ ಸರಿಪಡಿಸುವ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು.
ಯಾವಾಗ ಇವೆಲ್ಲ ಯಾವಾಗ ಬಿಲ್ಡಿಂಗ್ ಕಟ್ಟಿದ್ದಾವೆ?
ಮನವಿ.
ಮೂವತ್ತೈದು ವರ್ಷ ಹಿಂದು ಬಿಲ್ಡಿಂಗ್ ಎಲ್ಲ ಸರ್.
ಬಿಲ್ಡಿಂಗ್ ಎಷ್ಟು ವರ್ಷದ್ದು? ಒಂದು ಮೂವತ್ತು ಮೂವತ್ತೈದು ವರ್ಷದ್ದು ಅದಾವ.
ಎಷ್ಟು ವರ್ಷ?
ಹಾಂ, ಇಪ್ಪತ್ತು ಇಪ್ಪತ್ತೈದು ವರ್ಷದ್ದು, ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ವರ್ಷದ ಬಿಲ್ಡಿಂಗ್ಸ್ ಅದಾವ.
ಎಲ್ಲ ಕೆಟ್ಟೋಗ್ಯಾವ.
ಅವನ್ನೆಲ್ಲ ಕೆಟ್ಟು ಹೋಗಿರ್ತಕ್ಕಂಥ ಬಿಲ್ಡಿಂಗ್ಸ್ಗಳನ್ನು ತೆಗೆದು ಬೇರೆ ಹೊಸ ಬಿಲ್ಡಿಂಗ್ಗಳನ್ನು ಹಾಕಿ ನಮ್ಮೂರ ಒಂದು ಶಾಲೆಗೆ ಒಂದು ಒಳ್ಳೆಯ ಇದನ್ನು ಮಾಡ್ಬೇಕಂತೇಳಿ ಸಂಬಂಧಪಟ್ಟವರಲ್ಲಿ ನಾವು ವಿನಂತಿಸಿಕೊಳ್ತೀವಿ ಈ ಮೂಲಕ ನೆರೆಬೆಂಚಿ ಗ್ರಾಮಸ್ಥರಾಗಿ.
ನಮಸ್ಕಾರ. ನಮ್ಮ ನನ್ನ ಹೆಸರು, ನಿಮ್ಮ ಹೆಸರೇನು ರೀ?
ನಮಸ್ಕಾರ. ರಾಮನಗೌಡ ಭರಮಗೌಡ ಪಾಟೀಲ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಾಗರಿಕರು.
ಈ ಮಗ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನೆರೆಬೆಂಚಿಗೆ ಪತ್ರಕರ್ತರ ಆಕಸ್ಮಿಕವಾಗಿ ಭೇಟಿ ನೀಡಿದಾಗ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಂಟು ಕೊಠಡಿಗಳು ಶಿಥಿಲಗೊಂಡಿದ್ದು, ಈ ಎರಡು ವರ್ಷದ ಕೆಳಗಡೆಯಾಗಿ ನಮ್ಗೆ ನಾಲ್ಕು ಬಿಲ್ಡಿಂಗ್ಗಳು ಬರ್ತಾವಂತ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಇಲ್ಲಿವರೆಗೆ ಅದನ್ನು ಎರಡು ಬಿಲ್ಡಿಂಗು ಕೂಡ ಬಂದಿಲ್ಲ, ನಾಲ್ಕು ಬಂದಿಲ್ಲ. ನಮ್ಮ ಇಲ್ಲಿರ್ತಕ್ಕಂಥ ಎಂಟು ಕೊಠಡಿಗಳು ಬಹಳ ಶಿಥಿಲಗೊಂಡಿದ್ದು, ಅವುಗಳನ್ನೆಲ್ಲ ತಾವುಗಳು ಅವನ್ನೆಲ್ಲ ಒಂದು ಸ್ವಲ್ಪ ನಮಗೆ ಶಿಥಿಲಗೊಂಡಂಥ ಕೊಠಡಿಗಳನ್ನು, ದುರಸ್ತಿಯಲ್ಲಿರ್ತಕ್ಕಂಥ ಕೊಠಡಿಗಳನ್ನು ಸಂಪೂರ್ಣ ನಿರ್ನಾಮ ಮಾಡಿ ಹೊಸ ಬಿಲ್ಡಿಂಗನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.